ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಜೊತೆಗೆ ಈ ನ್ಯೂಸ್ನಿಂದ ಯಾವ ಸ್ಟಾಕ್ಗಳಿಗೆ ಬೆನಿಫಿಟ್ ಆಗ್ಬೋದು, ಅದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಡಿಫೆನ್ಸ್ಗೆ ಸಂಬಂಧಪಟ್ಟಂತ ನ್ಯೂಸ್ ಆಗಿದೆ. ಗೆಳೆಯರೆ, ನೋಡಬಹುದು, Army issues ₹6,500 crore tender for buying 400 howitzer under Make in India. ಅಂದ್ರೆ ನಮ್ಮ ಡಿಫೆನ್ಸ್ ನಿಂದ 6,500 ಕೋಟಿ ಟೆಂಡರ್ ಇಶ್ಯೂ ಆಗಿದೆ. ಏನಕ್ಕೆ ಅಂತ ನೋಡೋದಾದ್ರೆ 400 ಹೋವಿಟ್ಸರ್ಸ್ ಅನ್ನ ಬೈ ಮಾಡ್ಲಿಕ್ಕೆ, ಎಸ್ಪೆಷಲಿ ಮೇಕ್ ಇನ್ ಇಂಡಿಯಾ ಪ್ರೋಗ್ರಾಮ್ ನಡಿ. ಹಾಗಾಗಿ ನಮ್ಮ ಇಂಡಿಯಾದ ಕಂಪನಿಗಳಿಗೆ ಈ ಆರ್ಡರ್ ಸಿಗುವಂತ ಎಲ್ಲ ಚಾನ್ಸಸ್ ಇದೆ. ನೋಡಬಹುದು, To promote the indigenously designed and developed weapons, the Indian Army issued a tender for buying 400 howitzers from Indian firms on Friday. So ನಿನ್ನೆ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಈ ನ್ಯೂಸ್ ಬಂದಿದೆ. ನೋಡಬಹುದು, Indian Army's Regiment of Artillery is looking to use the expertise of Indian industry to produce 155 mm bar 52 caliber towed gun system, which will be lighter, versatile and cater for future technological advancements. Towed gun ಅಂದ್ರೆ ಕ್ಯಾರಿ ಮಾಡುವಂತದ್ದು. ಫಾರ್ ಎಕ್ಸಾಂಪಲ್, ನೀವು ಸಿನಿಮಾಗಳಲ್ಲಿ ನೋಡಿರ್ಬೋದು ಅಥವಾ ಆರ್ಮಿ ಇಶ್ಯೂ ಮಾಡುವಂತ ಪಿಕ್ಚರ್ಸ್ ಗಳಲ್ಲಿ ನೋಡಿರ್ಬೋದು, ಸಣ್ಣ ವೆಹಿಕಲ್ ತರ ಇರುತ್ತೆ, ಅದಕ್ಕೆ ಗನ್ ಫಿಕ್ಸ್ ಮಾಡಿರ್ತಾರೆ. ಸೊ ಇಂಪಾರ್ಟೆಂಟ್ ಆಗಿ ಅದು ಲೈಟರ್ ವೆಯ್ಟ್ ಇರುವಂತದ್ದು, ಜೊತೆಗೆ ಹೈ ಆಲ್ಟಿಟ್ಯೂಡ್ ಅಲ್ಲಿ ಕೆಲಸ ಮಾಡುವಂತವಾಗಿರ್ಬೇಕು. ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಹಿಮಾಲಯದಲ್ಲಿ ಸಾಕಷ್ಟು ಕೋಲ್ಡ್ ಸಿಚುಯೇಷನ್ ಇರುತ್ತೆ, ಅಂತ ಕಡೆ ಕೂಡ ಅವು ಕೆಲಸ ಮಾಡುವಂತ ಇರಬೇಕು. ಸೊ ಆ ರೀತಿಯ ಆರ್ಟಿಲರಿ ಗನ್ಸ್ ಗಳಿಗೆ ಬೇಡಿಕೆಯನ್ನ ಇಟ್ಟಿದೆ. A tender for buying 400 155 mm 52 caliber towed artillery gun systems, ಅಥವಾ ಶಾರ್ಟ್ ಆಗಿ ಅದನ್ನ ಟ್ಯಾಗ್ಸ್ ಅಂತಾರೆ, along with towing vehicles from Indian firms under Buy Indian IDDM category has been issued, senior military officials told ANI. So military officials ಇಂದ ಬಂದಿರೋ ಅಂತ ನ್ಯೂಸ್. ಹಾಗಾದ್ರೆ ಈ 6,500 ಕೋಟಿ ಆರ್ಡರ್ ಯಾವ ಕಂಪನಿಗೆ ಸಿಗಬಹುದು? ಖಂಡಿತ ಈಗ ತಾನೇ ಟೆಂಡರ್ ಅನ್ನ ಕರೆದಿದೆ. ಅಲ್ಲಿ ಎಲ್ಲ ಕಂಪನಿಗಳು ಕೂಡ ಭಾಗವಹಿಸ್ತವೆ, ಎಸ್ಪೆಷಲಿ ಈ ಗನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಆ ನಂತರ ಯಾರಿಗೆ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಯಾರು ಲೋ ಬಿಡ್ಡಿಂಗ್ ಮಾಡ್ತಾರೋ ಅವ್ರಿಗೆ ಸಿಗುತ್ತೆ. ಹಾಗಾದ್ರೆ ಯಾವ ಕಂಪನಿಗಳು ಈ ಗನ್ ಸಿಸ್ಟಮ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅವುಗಳನ್ನ ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು, The firms who have received the tender include local defence majors Bharat Forge, Larsen and Toubro, Adani and Ordnance Factory Board, they said. ಈ ನಾಲ್ಕು ಕಂಪನಿಗಳಿಗೆ ಟೆಂಡರ್ ಬಗ್ಗೆ ಮಾಹಿತಿ ಹೋಗಿದೆ. ಅಂದ್ರೆ ಈ ನಾಲ್ಕು ಕಂಪನಿಗಳು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್. ಅದರಲ್ಲಿ ಭಾರತ್ ಫೋರ್ಜ್ ಇದೆ, ಲಾರ್ಸನ್ ಅಂಡ್ ಟೋಬ್ರೋ ಇದೆ, ಅದಾನಿ ಇದೆ, ಆರ್ಡಿನೆನ್ಸ್ ಫ್ಯಾಕ್ಟರಿ ಬೋರ್ಡ್ ಇದೆ. ಇಲ್ಲಿ ಮೂರು ಕಂಪನೀಸ್ ಲಿಸ್ಟೆಡ್ ಇದೆ. ಈ ಆರ್ಡಿನೆನ್ಸ್ ಫ್ಯಾಕ್ಟರಿ ಬೋರ್ಡ್ ಏನಿದೆ, ಇದು ಅನ್ಲಿಸ್ಟೆಡ್ ಕಂಪನಿ. ಸೊ ಹಾಗಾಗಿ ಇಲ್ಲಿ ನಾವಂತೂ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಆಸ್ ಆಫ್ now.
ಬಟ್ ಸುಮಾರು ಜನರಿಗೆ ಕುತೂಹಲ ಉಂಟಾಗ್ಬೋದು, ಅದಾನಿ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿದೆ, ಅದಾನಿ ಡಿಫೆನ್ಸ್ ಅಂತ ಇಲ್ಲ ಅಂತ ಅಂದ್ಕೊಳ್ಬೋದು. ಖಂಡಿತ ಅದಾನಿ ಗ್ರೂಪ್ ನಲ್ಲಿ ಅದಾನಿ ಡಿಫೆನ್ಸ್ ಬಗ್ಗೆ ಒಂದು ಆರ್ಮ್ ಇದೆ, ಬಟ್ ಅದು ಕೂಡ ಅನ್ಲಿಸ್ಟೆಡ್. ಬಟ್ ಅದರ ಬೆನಿಫಿಟ್ ಸಿಗಬೇಕು ಅಂತಂದ್ರೆ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಅದನ್ನು ಕೂಡ ನಾವು ನೋಡೋಣ. ಅದಕ್ಕೆ ಮುಂಚೆ ಈ ಆರ್ಡರ್ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಹಾಗೆ ನೋಡಬಹುದು, the Indian design developed and manufactured howitzer would mean that it would be totally Indian in all ways. ಪೂರ್ತಿ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿರುವಂತದ್ದಾಗಿರುತ್ತೆ. ಹೊರಗಿನ ಯಾವುದೇ ಟೆಕ್ನಾಲಜಿ ಆಗ್ಲಿ ಅಥವಾ ಮೆಟೀರಿಯಲ್ ಆಗ್ಲಿ ಬಳಸೋದಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಇಂಡಿಯನ್ ಮೇಡ್ ಆಗಿರುತ್ತೆ. ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕಂಟ್ರಿಗೆ, ಎಸ್ಪೆಷಲಿ ಡಿಫೆನ್ಸ್ಗೆ. ಹಾಗೆ ಆರ್ಮಿ ಅವಶ್ಯಕತೆಯನ್ನ ಹೇಳ್ತಾ ಇರೋದು, Army wants the guns to be lighter in weight and easier to deploy in high altitude areas like the older Bofors guns. ಹಿಂದೆ ಬೋಫೋರ್ಸ್ ಗನ್ಸ್ ಅನ್ನ ಬಳಸ್ತಾ ಇತ್ತು. ಆ ಗನ್ಸ್ ಗಳನ್ನ ಎಲ್ಲಿ ಬೇಕಾದ್ರೂ ಬಳಸಬಹುದಿತ್ತು, ಹೈ ಆಲ್ಟಿಟ್ಯೂಡ್ ಅಲ್ಲೂ ಕೂಡ. ಸೊ ಅದೇ ರೀತಿಯ ಗನ್ ಗಳನ್ನ ಈಗ ಕೇಳ್ತಾ ಇರೋದು. ಆ ರೀತಿಯ ಗನ್ ಗಳನ್ನ ಈ ಕಂಪನಿಗಳು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಟೆಂಡರ್ ಅನ್ನ ಕರೆದಿರೋದು. ಈಗ ಕಂಪನಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸುಮಾರು ಜನರಿಗೆ L&T ಅಂದ ತಕ್ಷಣ L&T ನಲ್ಲಿ ಇದೆಯಾ ಅಂತ ಅನ್ಸ್ಬೋದು. ನಮ್ಮ ವಿಡಿಯೋಗಳನ್ನ ನೋಡ್ತಿರೋರಿಗೆ ಖಂಡಿತ ಇದ್ರ ಬಗ್ಗೆ ಮಾಹಿತಿ ಇದೆ. ಯಾಕಂದ್ರೆ ನಾನು L&T ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದಾಗೆಲ್ಲ ಕೂಡ ಕಂಪನಿಯ ವೆಬ್ಸೈಟ್ ಅಲ್ಲಿ ಸ್ಪೆಸಿಫಿಕ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ಈ ಕಂಪನಿ ಡಿಫೆನ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಅಂತ. ಹಾಗಾಗಿ ಹೊಸಬರಿಗೆ ಇದು ಹೊಸ ವಿಚಾರ ಇರ್ಬೋದು, ಬಟ್ ಹಳಬರಿಗೆ ಏನಲ್ಲ, ಈಗಾಗಲೇ ಗೊತ್ತಿದೆ ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ಈ ಕಂಪನಿ. ಜೊತೆಗೆ ಒಂದು blue chip company, large cap company. ಆರಾಮಾಗಿ ಕಂಪನಿಯನ್ನ ಸ್ಟಡಿ ಮಾಡಿ ಕಡಿಮೆ ರಿಸ್ಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು. ಬಟ್ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಲಾಂಗ್ ಟರ್ಮ್ ಅಲ್ಲಿ ಅರೌಂಡ್ 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಜೊತೆಗೆ ಇದು ಒಂದು ಇಂಡಸ್ಟ್ರಿ, ಬರೀ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡೋದಿಲ್ಲ, ಹತ್ತಾರು ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಅದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಡೀಟೇಲ್ಡ್ ಮಾಹಿತಿ ಇದೆ. ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಒಂದ್ಸಲ ಕಂಪನಿಯ ವೆಬ್ಸೈಟ್ಗೆ ಹೋದ್ರೆ ನಿಮ್ಗೆ ಇನ್ನು ಡೀಟೇಲ್ ಆಗಿ ವಿಚಾರ ಗೊತ್ತಾಗುತ್ತೆ. ಕಂಪನಿಯ ವೆಬ್ಸೈಟ್ಗೆ ಹೋಗಿ ಒಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು, ಅವರ್ ಬಿಸ್ನೆಸಸ್ ಅಂತ ಇದೆ. ಇದನ್ನ ಕ್ಲಿಕ್ ಮಾಡಿದ್ರೆ so business segments: construction, hydrocarbon, power, minerals and metals, precision engineering system, heavy engineering, ship building ನೋಡಬಹುದು, construction and mining, LTTS, L&T valves, ನಂತರ L&T finance, L&T metro rail. So ಈಗ ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಇದೆ. ಅಗೈನ್ ಅಲ್ಲಿ ರಿಪೀಟ್ ಆಗುತ್ತೆ ಇದೇ ಸ್ಟಾಕ್. ಮೆಟ್ರೋದಲ್ಲೂ ಕೂಡ ಕೆಲಸ ಮಾಡುತ್ತೆ. L&T realty, L&T SuFin, ನಂತರ L&T edtech, LTI Mindtree, green tech. So ಇಷ್ಟು ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನಾವು ಇಂಡಸ್ಟ್ರಿಗೆ ಬಂದ್ರೆ ಇಲ್ಲಿ ಇಂಡಸ್ಟ್ರೀಸ್ ಇರುತ್ತೆ. ಇನ್ಫ್ರಾಸ್ಟ್ರಕ್ಚರ್, ಅದರಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಎಷ್ಟಿದೆ ಅಂತ ನೋಡ್ಬೋದು. ನಂತರ ಪವರ್, ಪವರ್ ಅಲ್ಲಿ ಎಷ್ಟು ಡಿವಿಷನ್ಸ್ ಇದೆ ಅಂತ ನೋಡ್ಬೋದು. Hydrocarbon, process industry, aerospace and defence ನೀವು ಇಲ್ಲಿ ನೋಡಬಹುದು. ಶಿಪ್ ಬಿಲ್ಡಿಂಗ್ ಇದೆ, ಡಿಫೆನ್ಸ್ ಇಂಜಿನಿಯರಿಂಗ್ ಇದೆ, ಪ್ರಿಸಿಷನ್ ಪ್ರಾಡಕ್ಟ್ಸ್ ಅಂಡ್ ಸಿಸ್ಟಮ್ಸ್ ಇದೆ, ಏರೋಸ್ಪೇಸ್ ಇಂಜಿನಿಯರಿಂಗ್ ಅಂಡ್ ಪ್ರಾಡಕ್ಟ್ಸ್ ಇದೆ, IT, ನಂತರ product systems and equipments, finance, real estate. So ಒಂದು ಇಂಡಸ್ಟ್ರಿ, ನೀವು ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದು 10 ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿದಷ್ಟು ಈ ಕಂಪನಿಯಲ್ಲಿ ಒಂದರಲ್ಲಿ ಇನ್ವೆಸ್ಟ್ ಮಾಡೋದು. ನಿಮ್ಮ ಪೂರ್ತಿ ಇನ್ವೆಸ್ಟ್ಮೆಂಟ್ ಡೈವರ್ಸಿಫೈಡ್ ಆಗಿರುತ್ತೆ. L&T ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ದೊಡ್ಡ ಕಂಪನಿ. ಜೊತೆಗೆ ನಾವು ಆಗಾಗ ನ್ಯೂಸ್ ಗಳನ್ನ ನೋಡ್ತಾ ಇರ್ತೀವಿ ಆರ್ಡರ್ ಸಿಗೋದ್ರ ಬಗ್ಗೆ. ಹ್ಯೂಜ್ ಆರ್ಡರ್ಸ್ ಕಂಪನಿಗೆ ಸಿಗ್ತಾ ಇರುತ್ತೆ. ಆರ್ಡರ್ ಬುಕ್ ಕೂಡ ತುಂಬಾನೇ ಸ್ಟ್ರಾಂಗ್ ಇರುವಂತಹ ಕಂಪನಿ.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 34% ಇದೆ, ನೋಡಬಹುದು. ಲಾಸ್ಟ್ ಆಲ್ಮೋಸ್ಟ್ 6-7 ಮಂತ್ಸ್ ಇಂದ ಫ್ಲಾಟ್ ಇದೆ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಹಲವು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ಅದಕ್ಕೆ ಬೇಕಾದ್ರೆ ಈ ಸ್ಟಾಕ್ ಅನ್ನು ಕೂಡ ಸೇರಿಸ್ಕೊಳ್ಬಹುದು. ಇದು ಕೂಡ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇದೆ ಲಾಸ್ಟ್ 6-7 ಮಂತ್ಸ್ ಇಂದ ಕೂಡ. ನಂತರ 5 ಇಯರ್ಸ್ ಅಲ್ಲಿ 167%. ಇಲ್ಲಿ ನಿಮಗೆ 300, 400, 500% ರಿಟರ್ನ್ ಸಿಗೋದಿಲ್ಲ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಸಿಕ್ಕಾಗೆ. ಇಲ್ಲಿ 99% ಸೇಫ್ಟಿ ಇರುತ್ತೆ, ರಿಸ್ಕ್ 1% ಅಷ್ಟೇ. ಹಾಗಾಗಿ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಕಡಿಮೆ ರಿಸ್ಕ್ ಇರುತ್ತೆ, ಬಟ್ ಲಿಮಿಟೆಡ್ ರಿಟರ್ನ್ಸ್ ಇರುತ್ತೆ. 5 ಇಯರ್ಸ್ ಅಲ್ಲಿ 167% with low risk ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್ ಅಂತಾನೆ. If it is 100% also ತುಂಬಾ ಒಳ್ಳೆ ರಿಟರ್ನ್ಸ್, 100% ಇದ್ರು ಕೂಡ. ಯಾಕಂದ್ರೆ ಎನಿಥಿಂಗ್ ಅಬೋವ್ FD ಖಂಡಿತ ಒಳ್ಳೆ ರಿಟರ್ನ್ಸ್ ಅದು. ಹಾಗಾಗಿ ಒಳ್ಳೆ ರಿಟರ್ನ್ಸ್ 167% ಅಂದ್ರೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ ಕನ್ಸಿಸ್ಟೆಂಟ್ ಆಗಿ ರಿಟರ್ನ್ಸ್ ಕೊಟ್ಟಿದೆ, ಬಟ್ ತಾಳ್ಮೆ ಇದ್ದವ್ರಿಗೆ. ಯಾಕಂದ್ರೆ ವೋಲಟಿಲಿಟಿ ಇರುತ್ತೆ, ಬಟ್ ಯಾರು ತಾಳ್ಮೆ ಕಾಯ್ಕೊಳ್ತಾರೋ ಅವ್ರಿಗೆ ಖಂಡಿತ ಈ ಸ್ಟಾಕ್ ಲಾಸ್ ಮಾಡಿಲ್ಲ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಇನ್ನೊಂದು ಸ್ಟಾಕ್ಗೆ ಬರೋದಾದ್ರೆ ಭಾರತ್ ಫೋರ್ಜ್. ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 73,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಕಲ್ಯಾಣಿ ಗ್ರೂಪ್ ನ ಕಂಪನಿ. ಇದು ಕೂಡ ಒಂದು ದೊಡ್ಡ ಗ್ರೂಪ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 65% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ನಿಯರ್ಲಿ 300% ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ, ಯಾರು ಲೋಯೆಸ್ಟ್ ಬಿಡ್ಡರ್ ಆಗ್ತಾರೋ ಅವರಿಗೆ ಸಿಗುತ್ತೆ ಆರ್ಡರ್, ಬಟ್ ನೋಡೋಣ. ಸೊ ಭಾರತ್ ಫೋರ್ಜ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಅದಾನಿ ಕಡೆ ಬಂದ್ರೆ, ಅದಾನಿ ಇಲ್ಲಿ ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದ್ರೆ ಸರ್ವಿಸಸ್, ಇಲ್ಲಿ ನೋಡಬಹುದು ಯಾವೆಲ್ಲ ಸೆಕ್ಟರ್ಸ್ ಇದೆ ಅಂತ ಈ ಕಂಪನಿಯಲ್ಲಿ. Mining, airport operation, food processing, road infra, solar PV, data centers, water infrastructure, ಹಾಗೆ ಏರೋಸ್ಪೇಸ್. ಇಲ್ಲಿ ನೋಡಬಹುದು defence, rail infra, bunkering, hydrocarbon. ಇದು ಕೂಡ ಒಂದು ಇಂಡಸ್ಟ್ರಿ. ಯಾವ್ದಪ್ಪ ಈ ಕಂಪನಿ ಅಂದ್ರೆ ನೀವು ಇಲ್ಲಿ ನೋಡಬಹುದು ಅದಾನಿ ಎಂಟರ್ಪ್ರೈಸಸ್. ನೀವು ಅದಾನಿ ಗ್ರೂಪ್ ನ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಅದಾನಿ ಎಂಟರ್ಪ್ರೈಸಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಅದಾನಿ ಎಂಟರ್ಪ್ರೈಸಸ್ ಒಳಗಡೆನೆ ಬರುವಂತ ಒಂದು ಆರ್ಮ್ ಡಿಫೆನ್ಸ್ ಅಂಡ್ ಏರೋಸ್ಪೇಸ್. ನೀವು ಅದಾನಿ ಗ್ರೂಪ್ ಅನ್ನ ಸ್ಟಡಿ ಮಾಡಬೇಕು ಅಂದ್ರೆ ಇದನ್ನ ಸ್ಟಡಿ ಮಾಡಬೇಕಾಗುತ್ತೆ, ಎಸ್ಪೆಷಲಿ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡೋದಾದ್ರೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 3.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಅಲ್ಲಿ 25% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 2200% ಇದೆ. ಮ್ಯಾಕ್ಸಿಮಮ್ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಈ ಗ್ರೂಪ್ ನ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದನ್ನ ಇಲ್ಲೂ ಕೂಡ ನೋಡಬಹುದು. ಬೇಕಿದ್ರೆ ಅದಾನಿ ಗ್ರೂಪ್ ನ ನೀವು ಅವಾಯ್ಡ್ ಮಾಡ್ತೀರಿ ಅಂದ್ರೆ ಅವಾಯ್ಡ್ ಮಾಡಬಹುದು. ಯಾಕಂದ್ರೆ ಪೊಲಿಟಿಕಲಿ ಜಾಸ್ತಿ ಟಾರ್ಗೆಟ್ ಆಗುತ್ತೆ ಈ ಕಂಪನಿ. ಅದನ್ನ ನೀವು ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ಇತ್ತೀಚೆಗೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಮೂರು ಸ್ಟಾಕ್ ಗಳನ್ನು, ಎಸ್ಪೆಷಲಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಸೊ ನಂತರ ಎರಡನೇ ನ್ಯೂಸ್ ಕಡೆ ಬರೋದಾದ್ರೆ, ಗೆಳೆಯರು ನೋಡಬಹುದು, Cabinet okays three metro rail projects in Karnataka and Maharashtra for over 30,000 crore. 30,000 ಕೋಟಿ ಮೊತ್ತದ ಮೂರು ಮೆಟ್ರೋ ರೈಲ್ ಪ್ರಾಜೆಕ್ಟ್ಸ್ ಅನ್ನ ಸೆಂಟ್ರಲ್ ಗವರ್ನಮೆಂಟ್ ಕ್ಯಾಬಿನೆಟ್ ಅಪ್ರೂವ್ ಮಾಡಿದೆ. ಇದು ಕೂಡ ನಿನ್ನೆ ಸಂಜೆ ಬಂದಿರುವಂತ ಅಪ್ಡೇಟ್. ಅದರಲ್ಲಿ ನೋಡಬಹುದು, Cabinet approved two corridors of Bangalore Metro Rail project phase 3 along with Thane Integral Ring Metro Rail project, total cost of 12,200 crore. ಅಂದ್ರೆ ಇದು ಥಾಣೆದು 12,200 crore. ಇಲ್ಲಿ ನೋಡಬಹುದು, the cabinet approved two corridors of Bangalore Metro Rail project phase 3 having total project completion cost estimated 15,611 crore. The first corridor will Run from JP Nagar fourth phase to Kempapura, 21 stations. ಹಾಗೆ second will be from Hosahalli to Kadabagere with 9 stations. ಈ ಎರಡು ಮೆಟ್ರೋ ಪ್ರಾಜೆಕ್ಟ್ ಗಳಿಗೆ ಅನುಮತಿಯನ್ನು ಕೊಟ್ಟಿದೆ ಸೆಂಟ್ರಲ್ ಕ್ಯಾಬಿನೆಟ್. ನಂತರ ಇನ್ನೊಂದು ಮಹಾರಾಷ್ಟ್ರದ ಪ್ರಾಜೆಕ್ಟ್, 12,200 ಕೋಟಿ, Thane Integral Ring Metro Rail project. So ಎರಡು ಸೇರಿ 30,000 ಕೋಟಿ ಮೊತ್ತದ ಪ್ರಾಜೆಕ್ಟ್ಗಳು. ಹಾಗಾದ್ರೆ ಈ ನ್ಯೂಸ್ ಇಂದ ನಾವು ಯಾವ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು? ನಾನು ಅವಾಗಲೇ ಹೇಳಿದೆ, L&T ಕಂಪನಿಯ ವೆಬ್ಸೈಟ್ಗೆ ಹೋದಾಗ ಮೆಟ್ರೋ ಅಂಡ್ ರೈಲ್. ಈ ಕಂಪನಿ ಕೂಡ ಮೆಟ್ರೋದಲ್ಲಿ ಕೆಲಸ ಮಾಡುತ್ತೆ. ಬೆಂಗಳೂರಲ್ಲಿ ನೀವು ಕೂಡ ಅಬ್ಸರ್ವ್ ಮಾಡಿರೋದು, ಎಲ್ಲೆಲ್ಲ ಮೆಟ್ರೋ ವರ್ಕ್ ನಡೀತಾ ಇರುತ್ತೋ ಅಲ್ಲಿ ಒಂದು ಬಾರ್ಡರ್ ಹಾಕಿರ್ತಾರೆ. ಅದರಲ್ಲಿ ಲಾರ್ಸನ್ ಅಂಡ್ ಟೋಬ್ರೋ ಅಬ್ಸರ್ವ್ ಮಾಡಿರ್ತೀರಿ. ಎಸ್ಪೆಷಲಿ ಬೆಂಗಳೂರಲ್ಲಿ ಇರೋರಂತೂ ಅಬ್ಸರ್ವ್ ಮಾಡಿರ್ತೀರಿ. ಇದು ಕೂಡ ಇನ್ನು ಯಾರಿಗೆ ಸಿಕ್ಕುತ್ತೋ ಗೊತ್ತಿಲ್ಲ, ಬಟ್ ಇವತ್ತಲ್ಲ ನಾಳೆ ಅದು ಟೆಂಡರ್ ಆಗ್ಬೇಕು, ಯಾರಿಗಾದ್ರೂ ಒಬ್ಬರಿಗೆ ಸಿಗ್ಲೇಬೇಕು. ಆ ನಿಟ್ಟಿನಲ್ಲಿ ಲಾರ್ಸನ್ ಅಂಡ್ ಟೋಬ್ರೋ ನೀವು ಸ್ಟಡಿ ಮಾಡಬಹುದು. ನಾವು ಈಗ ತಾನೇ ಈ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರವನ್ನ ತಿಳ್ಕೊಂಡು ವೆಬ್ಸೈಟ್ಗೂ ಕೂಡ ವಿಸಿಟ್ ಮಾಡಿ. ಹಾಗೆ ನಮ್ಮ ಚಾನಲ್ ನ ವೀಕ್ಷಕರಿಗೆ ಇದೇನು ಹೊಸ ಸ್ಟಾಕ್ ಅಲ್ಲ, ಹಾಗಾಗಿ ಸ್ಟಡಿ ಮಾಡಬಹುದು. ನಂತರ ಬೇರೆ ಯಾವ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು? RVNL. RVNL ಕೂಡ ಮೆಟ್ರೋದಲ್ಲಿ ಕೆಲಸ ಮಾಡುತ್ತೆ. ಈಗಾಗಲೇ ಹಲವು ಪ್ರಾಜೆಕ್ಟ್ ಗಳನ್ನ ಮಾಡಿದೆ ಕೂಡ. ಸೊ RVNL ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಈ ಸ್ಟಾಕ್ ಅಲ್ಲೂ ಕೂಡ ಆ ಪ್ರಾಜೆಕ್ಟ್ ಗಳು ಇರೋದ್ರಿಂದ ಇದಕ್ಕೂ ಕೂಡ ಬೆನಿಫಿಟ್ ಸಿಗಬಹುದು. ಇನ್ ಕೇಸ್ ಈ ಕಂಪನಿ ಕೂಡ ಬಿಡಿಂಗ್ ಪ್ರೊಸೀಜರ್ ಅಲ್ಲಿ ಭಾಗವಹಿಸದೆ ಇದಕ್ಕೂ ಕೂಡ ಸಿಗಬಹುದು ಪ್ರಾಜೆಕ್ಟ್. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಬಹುದು. 1 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಈಗ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 350%. 5 years 2200% ಆಗಿ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2800% ಆಲ್ಮೋಸ್ಟ್. 2019 ಏಪ್ರಿಲ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಬಟ್ ಸರ್ಕಾರಿ ಕಂಪನಿ, ಆ ರಿಸ್ಕ್ ಫ್ಯಾಕ್ಟರ್ ಬಗ್ಗೆ ಕೂಡ ತಿಳ್ಕೊಂಡು ಮುಂದುವರಿಬಹುದು. ನಂತರ ಇನ್ನೊಂದು ಸ್ಟಾಕ್ ಅನ್ನ ಏನಾದರೂ ಕಾನ್ಸಂಟ್ರೇಟ್ ಮಾಡಬಹುದು ಅಂತಂದ್ರೆ IRFC. ಯಾಕಂದ್ರೆ ಇದೊಂದು financing company, railway financing company. But ಇವ್ರಿಗೆ ಅವಕಾಶ ಇದ್ದೇ ಇರುತ್ತೆ ಮೆಟ್ರೋ ರೈಲ್ ಪ್ರಾಜೆಕ್ಟ್ ಗಳಿಗೂ ಕೂಡ ಫಂಡಿಂಗ್ ಅನ್ನು ಮಾಡೋಕೆ. ಹಾಗಾಗಿ ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬೇಕಿದ್ರೆ ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 274% ರಿಟರ್ನ್ಸ್ ಇದೆ. 2.3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. 5 ಇಯರ್ಸ್ ಅಲ್ಲಿ 600%. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2021 ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಂತರ PFC ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಫೈನಾನ್ಸ್ ಅನ್ನೋ ವಿಚಾರದಲ್ಲಿ ಪವರ್ ಫೈನಾನ್ಸ್ ಅಂತ ನೇಮಲ್ಲಿದೆ, ಬಟ್ ಸರ್ಕಾರ ಈ ಕಂಪನಿಗೆ ಬೇರೆ ಬೇರೆ ಸೆಕ್ಟರ್ ಅಲ್ಲೂ ಕೂಡ ಫಂಡಿಂಗ್ ಅನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದೆ ಈಗಾಗಲೇ. ಅದೇ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ತಾ ಇರೋದು. ಪವರ್ ಸೆಕ್ಟರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಬೇರೆ ಸೆಕ್ಟರ್ಗೂ ಕೂಡ ಫಂಡಿಂಗ್ ಮಾಡುವಂತ ಅವಕಾಶವನ್ನ ಕೊಟ್ಟಿದೆ. ಇನ್ಫ್ರಾಸ್ಟ್ರಕ್ಚರ್ ಗೆ ಫಂಡಿಂಗ್ ಮಾಡ್ತಿದೆ. ಸೊ ಇನ್ಫ್ರಾಸ್ಟ್ರಕ್ಚರ್ ಅಂತ ಅಂದ್ರೆ ಮೆಟ್ರೋನು ಬರುತ್ತೆ, ರೈಲು ಬರುತ್ತೆ. ಹಾಗಾಗಿ ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಅದರಲ್ಲಿ ಏನ್ ತಪ್ಪಿಲ್ಲ. ಆಸ್ ಯೂಶುವಲ್ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ, ಇಂಡಸ್ಟ್ರಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆ ನಿಟ್ಟಿನಲ್ಲಿ ಬೇಕಾದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಇಲ್ಲ ಇಗ್ನೋರ್ ಮಾಡ್ತೀವಿ ಅಂದ್ರೆ RVNL and LT ಅಥವಾ L&T ಅನ್ನ ಸ್ಟಡಿ ಮಾಡಬಹುದು. ಸೊ ನಂತರ ಒಂದು ಸ್ಕ್ಯಾಮ್ ಬಗ್ಗೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ಳಕ್ಕೆ ನಾನು ಪ್ರಿಫರ್ ಮಾಡ್ತೀನಿ, ಎಸ್ಪೆಷಲಿ UPI scam alert. ಯಾಕಂದ್ರೆ ಪ್ರತಿಯೊಬ್ಬರು UPI ಅನ್ನ ಬಳಸ್ತಾ ಇರ್ತೀರಿ. ಸೊ ಒಂದು ನ್ಯೂಸ್ ಬಂದಿದೆ, UPI ಇಂದ ಹೇಗೆ ಸ್ಕ್ಯಾಮ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ. ನೀವು ಇಲ್ಲಿ ನೋಡಬಹುದು, "UPI auto pay setup request could swindle money out of your account if you are not careful." So message ಗಳು ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಎಕ್ಸಾಂಪಲ್ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ, ನೋಡಬಹುದು. ಈ ರೀತಿ, "Approve your automatic payment for Netflix.com, enter your UPI PIN to complete setup." So ಮೊದಲು ಈ ರೀತಿ ಮೆಸೇಜ್ ಬರುತ್ತೆ. ಅನಂತರ ಆಟೋಮ್ಯಾಟಿಕ್ ಪೇಮೆಂಟ್ ರಿಕ್ವೆಸ್ಟ್ ಎಕ್ಸ್ಪೈರಿ ಅಂತ ಬರುತ್ತೆ, automatic payment of Netflix.com ಅಂತ ಬರುತ್ತೆ. ಈ ರೀತಿ ಮೆಸೇಜ್ಗಳು ಬರುತ್ತೆ. ಆಕ್ಚುಲಿ ಇವು ಮೆಸೇಜ್ ಫೇಕ್ ಮೆಸೇಜ್ ಅಲ್ಲ, ರಿಯಲ್ ಮೆಸೇಜ್ಗಳೇ ಆಗಿರ್ತವೆ. ಬಟ್ ಇದನ್ನ ಇನಿಷಿಯೇಟ್ ಮಾಡಿದವ್ರು ಇರ್ತಾರಲ್ಲ, ಅವರು ಫ್ರಾಡ್ಸ್ಟರ್ಸ್ ಆಗಿರ್ತಾರೆ. ಇನ್ ಕೇಸ್ ನೀವು ಇನಿಷಿಯೇಟ್ ಮಾಡಿದಿರಿ ಅಂತಂದ್ರೆ ಅಲ್ಲಿ ನಿಮ್ಮ ಪಿನ್ ಅನ್ನ ಹಾಕಿ ಅಪ್ರೂವ್ ಮಾಡೋದಕ್ಕೆ. ಇನ್ ಕೇಸ್ ನೀವೇನು ಪ್ರಯತ್ನ ಪಟ್ಟಿಲ್ಲ, ಆದ್ರೂ ನಿಮಗೆ ಮೆಸೇಜ್ ಬಂದಿದೆ ಅಂತಂದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಖಂಡಿತ ಇದು ಫ್ರಾಡ್ಸ್ಟರ್ಸ್ ಆಗಿರ್ತಾರೆ. ಹಾಗೆ ನಾವು ಇನ್ನು ಕೆಳಗಡೆ ಹೋದ್ರೆ ಇಲ್ಲಿ ಒಂದು ಡೀಟೇಲ್ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ, ನೋಡಬಹುದು. ಇನ್ ಕೇಸ್ ಈ ರೀತಿ ಪದೇ ಪದೇ ಮೆಸೇಜ್ ಬರ್ತಿದೆ ಅಂತಂದ್ರೆ ಆ ಪೇಮೆಂಟ್ ಇನಿಷಿಯೇಟ್ ಏನಾದ್ರೂ ನೀವು ಮಾಡಿದ್ರೆ ಓಕೆ, ಬಟ್ ನೀವೇನು ಮಾಡೇ ಇಲ್ಲ ಆದ್ರೂ ಬರ್ತಿದೆ ಅಂತಂದ್ರೆ ಅಂತವನ್ನ ಇಗ್ನೋರ್ ಮಾಡಿ ಇಮಿಡಿಯೇಟ್ಲಿ. ದಯವಿಟ್ಟು UPI pin ಅನ್ನ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ಸಾಕಷ್ಟು ಜನ ಈಗಾಗಲೇ ದುಡ್ಡನ್ನ ಕಳ್ಕೊಂಡಿದ್ದಾರೆ, ಅಕೌಂಟ್ ಖಾಲಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ನೀವೇ ಪಿನ್ ಹಾಕ್ತೀರಿ, ಅವ್ರಿಗೆ ಅಥೆಂಟಿಕೇಶನ್ ಕೊಟ್ಬಿಡ್ತೀರಿ. ಹಾಗಾಗಿ ನೀವು ಕಂಪ್ಲೇಂಟ್ ಮಾಡಿದ್ರು ಕೂಡ ನಿಮ್ಗೆ ಹಣ ಬರುವಂತ ಚಾನ್ಸಸ್ ಕಡಿಮೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮೆಸೇಜ್ ಅನ್ನ ಪ್ರಾಪರ್ ಆಗಿ ಓದಿ. ತುಂಬಾ ಸಲ ಏನಾಗುತ್ತೆ, ನಾವು ಮೆಸೇಜ್ ಓದೋದೇ ಇಲ್ಲ, ಕ್ಲಿಕ್ ಮಾಡ್ಬಿಟ್ಟು ಸುಮ್ನೆ ನಂಬರ್ ಹಾಕ್ಬಿಡ್ತೀವಿ. ಹಾಗೆ ಮೇಲ್ಗಡೆ ನೋಡಿದ್ವಲ್ಲ, ಅದು ಸುಮ್ನೆ ಉದಾಹರಣೆಗೆ ನೆಟ್ಫ್ಲಿಕ್ಸ್ ಇದೆ. ನಿಮ್ಗೆ ಬಹುಶಃ ನಿಮ್ಮ SIP payment ಇದ್ರೆ ಅದಕ್ಕೆ ಅಂತ ಬರ್ಬೋದು ಮೆಸೇಜ್, ಅಥವಾ ಮೊಬೈಲ್ ಪೋಸ್ಟ್ ಪೇಡ್ ಇದ್ರೆ ಅದಕ್ಕೆ ಬರ್ಬೋದು. ಈ ರೀತಿ ವೇರಿಯಸ್ ಕಾರಣಗಳಿಗೆ ಬರ್ಬೋದು. UPI request ಬರೋದು ಸರಿಯಾಗಿ ಇರುತ್ತೆ. ಇನ್ ಕೇಸ್ ನೀವು ಪಿನ್ ಹಾಕಿದ್ರೆ ನೀವೇ ಅಥೆಂಟಿಕೇಟ್ ಮಾಡ್ದಂಗಾಗುತ್ತೆ. ಬಟ್ ಅದನ್ನ ಇನಿಷಿಯೇಟ್ ಮಾಡಿದವ್ರು ಯಾರು, ಅದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಇನಿಷಿಯೇಟ್ ಮಾಡಿದ್ರೆ ನೀವು ಪಿನ್ ಹಾಕೋದು ರೈಟ್. ಇನ್ ಕೇಸ್ ನೀವು ಇನಿಷಿಯೇಟ್ ಮಾಡ್ದೇನೆ ಈ ರೀತಿ ಮೆಸೇಜ್ ಬರ್ತಿದೆ ಅಂತಂದ್ರೆ ನೀವು ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಅಂತವನ್ನ ಇಗ್ನೋರ್ ಮಾಡ್ಬೇಕಾಗುತ್ತೆ, ಡಿಲೀಟ್ ಮಾಡ್ಬೇಕಾಗುತ್ತೆ. ನಂಬರ್ ಹಾಕಿದ್ರು ನಿಮ್ಮ ಅಕೌಂಟ್ ಖಾಲಿ ಆಗುತ್ತೆ. ಯಾಕಂದ್ರೆ ನೀವೇ ಸ್ವತಃ ನಿಮ್ಮ ಅಕೌಂಟ್ ನ ಮಾಹಿತಿಯನ್ನು ಅವ್ರಿಗೆ ಕೊಟ್ಟಂಗಾಗುತ್ತೆ ಫ್ರಾಡ್ಸ್ಟರ್ಸ್ಗೆ. ಹಾಗಾಗಿ ತುಂಬಾನೇ ಹುಷಾರಾಗಿರಿ. ಈ ರೀತಿಯ ಸ್ಕ್ಯಾಮ್ಗಳಿಗೆ ತುಂಬಾ ಜನ ಬಲಿಯಾಗ್ತಿದ್ದಾರೆ. ಸುಮಾರು 2 ತಿಂಗಳ ಹಿಂದೆ ನನ್ನ ಫ್ರೆಂಡ್ ಕೂಡ ಇದೇ ರೀತಿಯ ಸ್ಕ್ಯಾಮ್ಗೆ ಬಲಿಯಾಗಿದ್ದ. ಸುಮಾರು 1 ಲಕ್ಷ ರೂಪಾಯಿ ಅಕೌಂಟ್ ಇಂದ ಖಾಲಿಯಾಗಿದೆ. ಕಂಪ್ಲೇಂಟ್ ಮಾಡಿ FIR ಮಾಡಿದ್ರೆ 99.9% ನಿಮ್ಮ ಅಮೌಂಟ್ ಬರಲ್ಲ ಸರ್ ಅಂತಾನೆ ಹೇಳ್ತಿದ್ದಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸೈಬರ್ ಕ್ರೈಮ್ ಅವರು. ಹಾಗಾಗಿ ಯಾವುದೇ ಕಾರಣಕ್ಕೂ ತುಂಬಾ ಹುಷಾರಾಗಿರಿ. ಈ ಆನ್ಲೈನ್ ಯುಗದಲ್ಲಿ ಫ್ರಾಡ್ಸ್ಟರ್ಸ್ ಎಲ್ಲ ಕಡೆ ಇರ್ತಾರೆ, ಕೇರ್ಫುಲ್ ಆಗಿರಿ. ಅದಷ್ಟನ್ನ ನಾವು ಮಾಡಬಹುದು ಅಷ್ಟೇ. ಹಾಗೆ ಎಸ್ಪೆಷಲಿ ಸೀನಿಯರ್ ಸಿಟಿಸನ್ಸ್ ಆಗಿದ್ರೆ ತುಂಬಾನೇ ಹುಷಾರಾಗಿರ್ಬೇಕು. ಅಂತವ್ರನ್ನ ಈಸಿಯಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ನಾನು ಮೊನ್ನೆ ತಾನೇ ನ್ಯೂಸ್ ನೋಡಿದೆ, ಒಂದು ಡೆಲ್ಲಿಯ ಒಬ್ಬರು ಪ್ರೊಫೆಸರ್ 1.5 ಕೋಟಿ ಕಳ್ಕೊಂಡಿದ್ದಾರೆ ಈ ರೀತಿಯ ಫ್ರಾಡ್ಸ್ಟರ್ಸ್ಗೆ. ಅವ್ರಿಗಂತೂ ತುಂಬಾನೇ ಚೆನ್ನಾಗಿ ಸ್ಕ್ಯಾಮ್ ಮಾಡ್ಬಿಟ್ಟಿದ್ದಾರೆ ಅವರು. ನಾವು CBI ಇಂದ ಅಂತ ಹೇಳಿದ್ದಾರೆ, ED ಅಂತ ಹೇಳಿದ್ದಾರೆ, ಕೋರ್ಟ್ ಅನ್ನು ಕೂಡ ತೋರಿಸಿದ್ದಾರೆ ಅವರು. ತುಂಬಾ ಸಖತ್ತಾಗಿ ಸ್ಕ್ಯಾಮ್ ಮಾಡಿದ್ದಾರೆ ಅವ್ರಿಗೆ. ಕೋರ್ಟ್ ಸೆಟಪ್ ಅನ್ನು ಕೂಡ ಅವ್ರು ಮಾಡ್ಕೊಂಡು ಸ್ಕ್ಯಾಮ್ ಮಾಡಿದ್ದಾರೆ ಅಂತಂದ್ರೆ ಯಾವ ರೀತಿ ಇರ್ಬೋದು ಅವರ ನೆಟ್ವರ್ಕ್ ಅಂತ ನೋಡಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಅವ್ರು ಮೊದ್ಲಿಗೆ ಏನ್ ಮಾಡ್ತಾರೆ, ನಿಮ್ಮನ್ನ ಎದುರಿಸ್ತಾರೆ, ನಿಮ್ಮ ಮೇಲೆ ಹಂಗ್ ಕೇಸ್ ಆಗುತ್ತೆ ಹಿಂಗ್ ಕೇಸ್ ಆಗುತ್ತೆ ಅಂತ. ಅಂತವಕ್ಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ, ಡೈರೆಕ್ಟ್ ನೀವೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡಿ. ಹಂಗೆ ಯಾರಾದ್ರೂ ಫೋನ್ ಮಾಡಿ ನಿಮ್ಗೆ ಎದುರಿಸ್ತಿದ್ದಾರೆ ಅಂತಂದ್ರೆ ಅದು ಬೆಸ್ಟ್ ಆಗುತ್ತೆ. ನಮ್ಮ ಹಣ ಉಳಿಯುತ್ತೆ, ಅಟ್ಲೀಸ್ಟ್ ಸಮಯ ಉಳಿಯುತ್ತೆ, ಟೆನ್ಷನ್ ಉಳಿಯುತ್ತೆ. ಸೊ ತುಂಬಾ ಟೆನ್ಷನ್ ಕೊಟ್ಬಿಡ್ತಾರೆ. ನಮ್ಮ AR officer ಮಾತಾಡ್ತಾರೆ, ಜಡ್ಜ್ ಮಾತಾಡ್ತಾರೆ, ಈಗೆಲ್ಲ ಮಾತಾಡ್ಸಿದ್ದಾರೆ, ID card ಕೂಡ ತೋರಿಸಿದ್ದಾರೆ ಅಂತ ಹೇಳ್ತಾರೆ ಅವರು ಪ್ರೊಫೆಸರ್. ಹಾಗಾಗಿ ಸಾಧ್ಯವಾದಷ್ಟು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಈ ಆನ್ಲೈನ್ ಯುಗದಲ್ಲಿ. Be careful, ಅಷ್ಟನ್ನು ಮಾತ್ರ ನಾವು ಹೇಳ್ಬೋದು, ಅದನ್ನ ನಾವು ಫಾಲೋ ಮಾಡಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.